ನಮಸ್ತೆ, ನಾನು ಡಾಕ್ಟರ್ ಅನಿತಾ ಬಬ್ಲಾರ್, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞ, ಶ್ರದ್ಧಾ ಕ್ಲಿನಿಕ್ಕಿಂದ ಮಾತಾಡ್ತಾ ಇದ್ದೀನಿ. ನಾನು ದಿನಾಂಕ 12 ಅಕ್ಟೋಬರ್ಗೆ ಫ್ರೀ ಕ್ಯಾಂಪ್ ನಡೆಸ್ತಾ ಇದ್ದೀನಿ. ಆ ಕ್ಯಾಂಪಲ್ಲಿ ನೀವು ಪೂರ್ವಭಾವಿ ಸಮಾಲೋಚನೆ, ಪ್ರಸವ ಪೂರ್ವ ಗರ್ಭಧಾರಣೆ ತಪಾಸಣೆ, ಹರಿಹರಿಯದ ಹುಡುಗರಿಗೆ ಪೀರಿಯಡ್ ಸಮಸ್ಯೆ, ಋತುಬಂಧ ಒಳಗಾಗಿ ಸಮಸ್ಯೆಗಳು, PCOD, ಈ ಥರದ್ದು ನಾನು ಒಂದು ಫ್ರೀ ಕ್ಯಾಂಪ್ ಚೆಕಪ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಬಂದು, ಟೈಮಿಂಗ್ ಬಂದು ಬೆಳಗ್ಗೆ 10 ಗಂಟೆ ಟು 2 ಗಂಟೆವರೆಗೆ ಇರುತ್ತೆ. ಸೊ ಎಲ್ಲರೂ ಬಂದು ಅದರದ್ದು ಪ್ಲೀಸ್ ಅದು ಉಪಯೋಗ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊತಾ ಇದ್ದೆ. ಫ್ರೀ ಶಿಬಿರದ ಸ್ಥಳ ಬಂದುಬಿಟ್ಟು shop number 4, Parameshwari Ganga Parameshwari complex, IB road, Raichur.
ಮೊನ್ನೆ ಗುರುವಾರ 9ನೇ ತಾರೀಕು ಅಕ್ಟೋಬರ್ ತಿಂಗಳಲ್ಲಿ ನಮ್ಮ ರಾಜ್ಯ ಸರ್ಕಾರ ಮಹಿಳೆಯರಿಗಾಗಿ ಒಂದು ವಿಶೇಷ ಆದೇಶವನ್ನು ಹೊರಡಿಸಿದೆ. ಅದೇನಪ್ಪ ಅಂತಂದರೆ, ಹೆಣ್ಣು ಮಕ್ಕಳು ಋತುಚಕ್ರ ಸಮಯದಲ್ಲಿ ಅವರಿಗೆ ಒಂದು ದಿನ ರಜೆ ಕೊಡಬೇಕಂತ ಆಗಿದೆ. ಆದರೂ ಕೂಡ ಇವತ್ತು ಮಹಿಳೆಯರಿಗೆ ಋತುಮತಿಯಾದ ಸಂದರ್ಭದಲ್ಲಿ ಭಾಳ ಕಷ್ಟ ಆಗ್ತದೆ. ಅವ್ರಿಗೆ ಕೆಲಸ ಮಾಡೋಕ್ಕಾಗಲ್ಲ ಮತ್ತು ಆಮೇಲೆ ವೀಕ್ನೆಸ್ ಆಗ್ತಾರೆ. ಅದಕ್ಕಾಗಿ ಅವರಿಗೆ 3 ದಿನಗಳ ಕಾಲ ರಜೆ ಕೊಡಬೇಕು ಋತುಮತಿ ಆದಾಗ. ಅದಕ್ಕೆ ಈಗ ಸರ್ಕಾರಕ್ಕೆ ನಾವು ಕೇಳ್ತಾ ಇರೋದಂದರೆ, ಅಖಿಲ ಭಾರತ ಮತ್ತು ಅಂಗನವಾಡಿ ನೌಕರ ಸಂಘಟನೆಯಿಂದ ಮತ್ತು ದುಡಿಯುವ ಮಹಿಳೆಯರ ಸಮನ್ವಯ ಸಮಿತಿಯಿಂದ ಕೂಡ ನಾವು ಇವತ್ತು ಕೇಳ್ತಾ ಇರೋದು, ಅವ್ರಿಗೆ 3 ದಿನಗಳ ಕಾಲ ರಜೆ ಕೊಡಬೇಕಂತ ನಾವು ಸರ್ಕಾರಕ್ಕೆ ಕೇಳ್ತಾ ಇದ್ದೀವಿ. ನಾವು ಹಲವಾರು ವರ್ಷಗಳಿಂದ ನಾವು ಇದನ್ನು ಬೇಡಿಕೆ ಇಟ್ಕೊಂಡು ಕೇಳ್ತಾನೆ ಇದ್ದೀವಿ ಸರ್ಕಾರಕ್ಕೆ. ಯಾಕಂದರೆ ಕೇರಳ ಸರ್ಕಾರದಲ್ಲಿ ಆಲ್ರೆಡಿ 3 ದಿನಗಳ ಕಾಲ ಅವರು ಕೇರಳ ಸರ್ಕಾರದಲ್ಲಿ ಕೊಟ್ಟಿದ್ದಾರೆ ಮಹಿಳೆಯರಿಗೆ. ಅದಕ್ಕಾಗಿ ನಾವು ಕೂಡ ಇವತ್ತು ನಮ್ಮ ಕರ್ನಾಟಕದಲ್ಲಿ ಕೂಡ ಇದು ಋತುಮತಿಯಾದಂಥ ಮಹಿಳೆಯರಿಗೆ ರಜೆ ಕೊಡಬೇಕಂತ ನಾವು ಹಲವಾರು ಹೋರಾಟಗಳು ಮಾಡಿ ನಾವು ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದ್ವಿ. ಆದರೆ ಈ ಸರ್ತಿ ಇದು ಅಕ್ಟೋಬರ್ 9ನೇ ತಾರೀಕು ಜಾರಿ ಮಾಡಿದೆ, ಅದಕ್ಕೆ ನಮ್ಗೆ ಸಂತೋಷವಾಗಿದೆ. ಆದರೂ ಕೂಡ ಇನ್ನು 3 ದಿನಗಳ ಕಾಲ ಕೊಟ್ಟರೆ ಅನುಕೂಲ ಆಗ್ತದಂತ ನಾವು ಇವತ್ತು ಸರ್ಕಾರಕ್ಕೆ ಕೇಳ್ತಾ ಇದ್ದೀವಿ.
It's time. It's time. It's time. It's time to shop. ನಮ್ಮ ಸಿಎಂಆರ್ ಶಾಪಿಂಗ್ ಮಾಲ್ ನ ಲೇಟೆಸ್ಟ್ ಡಿಸೈನ್ಸ್, ಟ್ರೆಂಡಿ ಫ್ಯಾಷನ್ಸ್, ಅನೇಕ ವೆರೈಟಿಯ ಹೊಚ್ಚ ಹೊಸ ವಸ್ತ್ರಗಳೊಂದಿಗೆ ಈ ದಸರಾ ಫೆಸ್ಟಿವಲ್ ಅನ್ನು ಸೆಲೆಬ್ರೇಟ್ ಮಾಡೋಣ. ಸಿಎಂಆರ್ ಶಾಪಿಂಗ್ ಮಾಲ್ ನ ಅದ್ಭುತವಾದ ಶುಭ ಆರಂಭ ಆಫರ್ಗಳು, 1+1 combo offer, up to 51% off ಮತ್ತು ಇನ್ನೂ ಅನೇಕ. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ.